ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ನೀವ್ ನೋಡ್ತಾ ಇದ್ದೀರಾ Oneindia Kannada YouTube channel, ನಾನು ರಶ್ಮಿ. ಇನ್ನೇನು ಸದ್ಯದಲ್ಲೇ ಭಾರತದ ರಾಷ್ಟ್ರಪತಿ ಯಾರು ಅನ್ನೋದು ಘೋಷಣೆಯಾಗತ್ತೆ. ಆದ್ರೆ ಇದೀಗ ಬಂದಿರೋ ಸುದ್ದಿ ಪ್ರಕಾರ ಅಥವಾ ಈಗ ಇರೋ ಸಿಚುಯೇಷನ್ ನೋಡಕ್ ಹೋದ್ರೆ ರಾಮನಾಥ್ ಕೋವಿಂದ್ ಅವರೇ ಮುಂದಿನ ರಾಷ್ಟ್ರಪತಿ ಆಗಬಹುದು ಅನ್ನೋ ಒಂದು ಡೌಟ್ ಎಲ್ಲರಲ್ಲೂ ಹುಟ್ಕೊಂಡಿದೆ. ಇನ್ನು ದಲಿತ ನಾಯಕ ವಕೀಲ ರಾಮನಾಥ್ ಕೋವಿಂದ್ ಅವರ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬಿಜೆಪಿ ನೇತೃತ್ವದ NDA ತನ್ನ ರಾಷ್ಟ್ರಪತಿ ಅಭ್ಯರ್ಥಿಯನ್ನ ಸೋಮವಾರ ಹೆಸರಿಸಿದೆ. ರಾಷ್ಟ್ರಪತಿ ಚುನಾವಣೆಯ ಹಿನ್ನೆಲೆಯಲ್ಲಿ ಸೋಮವಾರ ನಡೆದ ಬಿಜೆಪಿ ಸಂಸದೀಯ ಸಭೆಯಲ್ಲಿ ಈ ತೀರ್ಮಾನ ಕೈಗೊಳ್ಳಲಾಗಿದೆ. ಬಿಹಾರದ ಹಾಲಿ ರಾಜ್ಯಪಾಲ ರಾಮನಾಥ್ ಕೋವಿಂದ್ ಅವರು ಮುಂದಿನ ರಾಷ್ಟ್ರಪತಿಯಾಗಲು ರೆಡಿಯಾಗ್ತಾ ಇದ್ದಾರೆ. ಕಾನ್ಪುರ ಮೂಲದ ವಕೀಲ, ದಲಿತ ನಾಯಕ, ಹಾಲಿ ಬಿಹಾರ ರಾಜ್ಯಪಾಲ ರಾಮನಾಥ್ ಕೋವಿಂದ್ ಅವರ ಬಗ್ಗೆ ಸಂಕ್ಷಿಪ್ತ ವ್ಯಕ್ತಿಚಿತ್ರ ತುಂಬಾ ಜನಕ್ಕೆ ಗೊತ್ತಿಲ್ಲ, ಅದನ್ನ ನಾನೀಗ ತಿಳಿಸ್ತಾ ಇದ್ದೇನೆ. ಜುಲೈ ಹದಿನೇಳರಂದು ಮುಂದಿನ ರಾಷ್ಟ್ರಪತಿ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಇನ್ನು ರಾಷ್ಟ್ರಪತಿ ಚುನಾವಣೆಯ ಮತ ಎಣಿಕೆ ಇಂದು ಶುರುವಾಗಿದ್ದು, ಇನ್ನೇನು ರಾಮನಾಥ್ ಕೋವಿಂದ್ ಅವರು ಆಲ್ಮೋಸ್ಟ್ ಗೆಲ್ಲೋ ಹಂತದಲ್ಲಿ ಇದ್ದಾರೆ. ಇನ್ನು ಜೂನ್ ಇಪ್ಪತ್ತ್ ಮೂರರಂದು ಕೋವಿಂದ್ ಅವರು ನಾಮಪತ್ರ ಸಲ್ಲಿಸಲಿದ್ದಾರೆ. ಹಾಗೆ ಜುಲೈ ಇಪ್ಪತ್ನಾಲ್ಕಕ್ಕೆ ಹಾಲಿ ರಾಷ್ಟ್ರಪತಿ Pranab Mukherjee ಅವಧಿ ಅಂತ್ಯವಾಗತ್ತೆ. ಇನ್ನು ರಾಮನಾಥ್ ಕೋವಿಂದ್ ಅವರು ಅಕ್ಟೋಬರ್ ಒಂದು ಸಾವಿರದ ಒಂಬೈನೂರ ನಲವತ್ತೈದರಂದು ಉತ್ತರ ಪ್ರದೇಶದ ಕಾನ್ಪುರ ಜಿಲ್ಲೆಯ ದೇರಾಪುರದ ಪರೌಂಗ್ ಗ್ರಾಮದಲ್ಲಿ ಜನನ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರ ಹಾಗೂ ಎರಡ್ ಸಾವಿರದಿಂದ ಎರಡ್ ಸಾವಿರದ ಆರರವರೆಗೆ ಎರಡು ಅವಧಿಗೆ ಉತ್ತರ ಪ್ರದೇಶದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿದ್ರು. ವೃತ್ತಿಯಿಂದ ವಕೀಲರಾದ ರಾಮನಾಥ್ ಅವರು ದೆಹಲಿಯಲ್ಲಿ ವಕೀಲಿಕೆ ಆರಂಭಿಸಿದ್ರು. ಬಿಜೆಪಿ ದಲಿತ ಮೋರ್ಚಾದ ಮಾಜಿ ಅಧ್ಯಕ್ಷ ಹಾಗೂ ಅಖಿಲ ಭಾರತ ಕೋಲಿ ಸಮಾಜದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಇನ್ನು ಪಕ್ಷದ ರಾಷ್ಟ್ರೀಯ ವಕ್ತಾರರಾಗಿ ಕೂಡ ಕರ್ತವ್ಯ ನಿರ್ವಹಿಸಿದ್ದಾರೆ. ಆಗಸ್ಟ್ ಎಂಟು ಎರಡ್ ಸಾವಿರದ ಹದಿನೈದರಂದು ಬಿಹಾರದ ರಾಜ್ಯಪಾಲರಾಗಿ ಕೋವಿಂದ್ ಅವರನ್ನ ರಾಷ್ಟ್ರಪತಿ Pranab Mukherjee ಅವರು ನೇಮಿಸಿದ್ರು. ಇದೀಗ ರಾಮನಾಥ್ ಕೋವಿಂದ್ ಅವರು ರಾಷ್ಟ್ರಪತಿ ಸ್ಥಾನಕ್ಕೆ ಚುನಾವಣೆಗೆ ನಿಂತಿದ್ದಾರೆ. ಹಾಗೆ ಇನ್ನೇನು ಗೆಲ್ಲೋ ಹಂತದಲ್ಲಿ ಕೂಡ ಇದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಭಾರತದ ಮುಂದಿನ ರಾಷ್ಟ್ರಪತಿ ಯಾರು ಅನ್ನೋದು ಘೋಷಣೆ ಆಗತ್ತೆ. ಹಾಗೆ Miera Kumar ಮತ್ತು ರಾಮನಾಥ್ ಕೋವಿಂದ್ ಮಧ್ಯ ಜಟಾಪಟಿ ಅಂತೂ ನಡೀತಾ ಇದೆ. ಸೊ ನೋಡ್ಬೇಕು ಇವರಿಬ್ಬರಲ್ಲಿ ಯಾರು ರಾಷ್ಟ್ರಪತಿ ಆಗ್ತಾರೆ ಅಂತ. ಬಟ್ ಈಗಿರೋ ಸಿಚುಯೇಷನ್ ನೋಡ್ತಾ ಇದ್ರೆ ಖಂಡಿತ ಮುಂದಿನ ಭಾರತದ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅಂತಾನೆ ಅನ್ನಿಸ್ತಾ ಇದೆ. ನೋಡೋಣ ಏನಾಗತ್ತೆ ಅಂತ. ನಿಮ್ಮ ಪ್ರಕಾರ ಭಾರತದ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರಾಗ್ಬೇಕಾ ಅಥವಾ Miera Kumar ಆಗ್ಬೇಕಾ? ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.